ಸತ್ಯಪದಿನಾಜಿ, ಕುಪ್ಪೆ ಪಂಜುರ್ಲಿ ಮತ್ತು ಸಾನ್ನಿಧ್ಯ ಗುಳಿಗ ಇದರ ಜೀರ್ಣೋದ್ಧಾರಕ್ಕೆ ಬಹಳಷ್ಟು ವರ್ಷದಿಂದ ಈ ಹುಡುಗರೆಲ್ಲ ಪ್ರಯತ್ನ ಮಾಡ್ತಾ ಇದ್ರು. ಆದರೆ ಕಾಲ ಕೂಡಿ ಬರಲಿಲ್ಲ. ದೈವಜ್ಞರು, ತಂತ್ರಿಗಳೆಲ್ಲರನ್ನ ಭೇಟಿಯಾಗಿ ಒಂದಲ್ಲ ಒಂದು ವಿಘ್ನಗಳು ಬರ್ತಾ ಇತ್ತು. ಈ ಸಲ ಮಾತ್ರ ಒಳ್ಳೆಯ ವ್ಯವಸ್ಥೆಯಲ್ಲಿ ಈ ಒಂದು ಬ್ರಹ್ಮಕಲಶವನ್ನ ವ್ಯವಸ್ಥೆ ಮಾಡುವಂತ ನಾವು ತೀರ್ಮಾನ ಮಾಡಿದ್ದೇವೆ. ಊರಿನವರು ಮತ್ತು ಅಲ್ಲಿಯ ಪರಿಸರದವರು ಸೇರಿ ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲಿದ್ದಾರೆ. ಮಾರ್ಚ್ 15ನೇ ತಾರೀಕಿನಂದು 9:30ಕ್ಕೆ ಬೆಳಿಗ್ಗೆ ಉಗ್ರಾಣ ಮುಹೂರ್ತವನ್ನ ಇಟ್ಟುಕೊಂಡಿದ್ದೇವೆ. ಅನಂತರ 10:30ಕ್ಕೆ ಚೆನ್ನಕೇಶವ ದೇವಸ್ಥಾನದ ಸಮೀಪದಿಂದ ಹಸಿರುವಾಣಿಯ ಮೆರವಣಿಗೆ ಸಾಗಿ ಬರಲಿಕ್ಕಿದೆ ಈ ಪುಣ್ಯದ ಮಣ್ಣಿಗೆ. ಸಂಜೆ 5:30 ಗಂಟೆಗೆ ತಂತ್ರಿಗಳ ಆಗಮನ. ಕರ್ಕೊಳಬೂಡು ಶಂಕರನಾರಾಯಣ ಕಡಮನ್ನಾಯ ಈ ತಂತ್ರಿಗಳು ಬೊಂಬರಾಣ ಕುಂಬ್ಳೆಯಿಂದ ಆಗಮಿಸುತ್ತಿದ್ದಾರೆ. 5:30ಗೆ ಸುಳ್ಯದ ಬೂಡು ಅಂಗನವಾಡಿಯ ಕೇಂದ್ರದಿಂದ ಅವರನ್ನ ಪೂರ್ಣಕುಂಭ ಸ್ವಾಗತದೊಂದಿಗೆ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ಲಿಕ್ಕಿದ್ದೇವೆ. ಅನಂತರ ನಿರಂತರವಾಗಿ ಪೂಜಾ ಕಾರ್ಯಕ್ರಮ ಅಲ್ಲಿ ಜರುಗಲಿಕ್ಕಿದೆ. ಸರಿಯಾಗಿ 6:30ಕ್ಕೆ ಸಭಾ ಕಾರ್ಯಕ್ರಮ. ಈ ಸಭಾ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಪಾಲ್ಗೊಳ್ಳಲಿಕ್ಕಿದ್ದಾರೆ. ಸಭಾಧ್ಯಕ್ಷತೆಯನ್ನ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾದ ನಾನೇ ವಹಿಸಿಕೊಳ್ಳಲಿಕ್ಕಿದ್ದೇನೆ. ಧಾರ್ಮಿಕ ಉಪನ್ಯಾಸವನ್ನ ರಾಜೇಶ್ ಶೆಟ್ಟಿ ಮೇನಾಲ ಇವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ದೀಪ ಬೆಳಗಿಸಿ ತಮ್ಮ ಅಮೃತಹಸ್ತದಿಂದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ ಮಾಜಿ ಸಂಸದರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್. ಗೌರವಾನ್ವಿತ ಅತಿಥಿಗಳಾಗಿ ಹರೀಶ್ ಕಂಜಿಪಿಲಿ, ಎನ್ ಜಯಪ್ರಕಾಶ್ ರೈ, ಡಾಕ್ಟರ್ ಹರಪ್ರಸಾದ್ ಹುದ್ಯಡ್ಕ, ನಾರಾಯಣ ಕೇಕಡ್ಕ, ಎಂ ವೆಂಕಪ್ಪಗೌಡ, ವಿಕ್ರಮ್ ಮಡ್ಪಂಗಾಯ ಮತ್ತು ಆ ವಾರ್ಡಿನ ಸದಸ್ಯ ರಿಯಾಜ್ ಕಟ್ಟೆಕಾರ್, ಮಾಧವ್ ಗೌಡ ಯೋಜನಾಧಿಕಾರಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಗಣೇಶ್ ಪ್ರಸಾದ್ ಅವರು ರಾಜ್ಯಾಧ್ಯಕ್ಷರು ಆಗಿದ್ದಾರೆ, ಇವರು ಕೂಡ ಬರಲಿಕ್ಕಿದ್ದಾರೆ. ಗೌರವ ಉಪಸ್ಥಿತಿ ನಗರ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ವಿನಯ್ ಕುಮಾರ್ ಕಂದಡ್ಕ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಅನಂತರ ಶ್ರೀ ಧೂಮಾವತಿ ಶ್ರೀ ದೇವಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಗೆಜ್ಜೆಗಿರಿ ಇವರಿಂದ ಈ ವರ್ಷದ ಹೊಸ ಒಂದು ಸತ್ಯಕಥೆ ತುಳುನಾಡ ಸತ್ಯೋಳು ಕಾನದ ಕಟ್ಟದರು ಎಂಬ ಐತಿಹಾಸಿಕ ಮತ್ತು ಜಾನಪದ ಕಥೆಯನ್ನು ಒಳಗೊಂಡಂತಹ ಒಂದು ಅತ್ಯುತ್ತಮ ಯಕ್ಷಗಾನ ಪ್ರಸಂಗ ಜರುಗಲಿಕ್ಕಿದೆ. ಅನಂತರ ಬೆಳಿಗ್ಗೆ, ಮರುದಿನ ಬೆಳಿಗ್ಗೆ 7 ಗಂಟೆಗೆ ಪೂಜಾ ಕಾರ್ಯಕ್ರಮ ವಿವಿಧ ವಿಧಿವಿಧಾನಗಳೊಂದಿಗೆ ಜರುಗಲಿಕ್ಕಿದೆ. ಸರಿ 10:30 ಗಂಟೆಗೆ ಬ್ರಹ್ಮಕಲಶ ಕಾರ್ಯಕ್ರಮ, ಪುಣ್ಯ ಕಾರ್ಯಕ್ರಮ ಜರುಗಲಿಕ್ಕಿದೆ. ಅನಂತರ ಸಂಜೆ ಸಭಾ ಕಾರ್ಯಕ್ರಮ. ಈ ಸಭಾ ಅಧ್ಯಕ್ಷತೆಯನ್ನ ನಮ್ಮ ಸುಳ್ಯ ವಿಧಾನಸಭಾ MLA ಆಗಿರ್ತಕ್ಕಂಥ ಕುಮಾರಿ ಭಾಗೀರಥಿ ಮುರುಳಿ ಅವರು ವಹಿಸಿಕೊಳ್ಳಲಿದ್ದಾರೆ. ಅದೇ ರೀತಿ ನಗರ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ಶಶಿಕಲಾ ನೀರಬಿದ್ರೆ, ಖ್ಯಾತ ಉದ್ಯಮಿ ಕೃಷ್ಣ ಕಾಮತ್, ಸಭಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಸಭಾ ಕಾರ್ಯಕ್ರಮ ಮುಗಿದ ನಂತರ ಖ್ಯಾತ ಗಾಯಕರಾಗಿರ್ತಕ್ಕಂಥ ಕುಸುಮಾಧರ್ ರೈ ಮತ್ತು ಬಳಗದವರಿಂದ ಆರ್ಯನ್ ಮ್ಯೂಸಿಕಲ್ಸ್ ಇವರಿಂದ ಸಂಗೀತ ರಸಮಂಜರಿ, ಅದರೊಟ್ಟಿಗೆ ಕಿಶೋರ್ ಕುಮಾರ್ ಶೆಟ್ಟಿ ಅವರ ಸಾರಥ್ಯದಲ್ಲಿ ಎಕ್ಸ್ಟೆಸಿ ಡ್ಯಾನ್ಸ್ ಕ್ರ್ಯೂ ಇವರಿಂದ ಡ್ಯಾನ್ಸ್ ಕಾರ್ಯಕ್ರಮ ಮತ್ತು ಸ್ಥಳೀಯ ಪ್ರತಿಭೆಗಳಿಂದ ವಿವಿಧ ಕಾರ್ಯಕ್ರಮ ಜರುಗಲಿದೆ. ನಿರಂತರವಾಗಿ ಅನ್ನದಾನದ ಕಾರ್ಯಕ್ರಮ ಇದೆ. ಪ್ರಾರಂಭ ಆದ್ದರಿಂದ ಮುಗಿಯುವವರೆಗೆ ನಿರಂತರವಾಗಿ ಅನ್ನದಾನ, ಚಾದ ವ್ಯವಸ್ಥೆ, ತಿಂಡಿಯ ವ್ಯವಸ್ಥೆ, ಬಂದಿರತಕ್ಕಂಥ ಅತಿಥಿಗಳನ್ನು ಅತ್ಯಂತ ಆತ್ಮೀಯತೆಯಿಂದ ಸ್ವಾಗತ ಮಾಡಿ ಬರಮಾಡಿಕೊಳ್ಳುವಿಕೆ ಎಲ್ಲವೂ ಇದೆ. ಎಲ್ಲವೂ ನಾವು ಈಗ ಜೀರ್ಣೋದ್ಧಾರ ಸಮಿತಿ ಮತ್ತು ಬ್ರಹ್ಮಕಲಶೋತ್ಸವ ಸಮಿತಿ ಸೇರಿಕೊಂಡು ಮಾಡ್ತಿರುವಂತಹ ಈ ಕಾರ್ಯಕ್ರಮ ಬಹಳಷ್ಟು ಪ್ರಯತ್ನ ಪಟ್ಟಂತ ವ್ಯವಸ್ಥೆಗಳು ಹಿಂದಿನ 20 ವರ್ಷದಿಂದಲೂ ಇದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ವರ್ಷ ಕಾಲ ಕೂಡಿ ಬಂದಿದೆ. ಬಹುಶಃ ಭಗವತಿ ಚೆನ್ನಕೇಶವ
ಮಾತ್ರ ಬಿಟ್ಟು ಕೊಡದೆ ಎಲ್ಲರೂ ನಾವು ಜೊತೆ ಸೇರಿಕೊಂಡು ಬಹಳ ವರ್ಷದಿಂದ ಹಾಳು ಬಿದ್ದಂಥ ಸ್ಥಾನವನ್ನು ನಾವು ಎಲ್ಲರೂ ಸೇರಿಕೊಂಡು ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿಕೊಂಡಿದ್ದೇವೆ. ಬಹುಶಃ ನಾವು ಭಗವಂತನ ಸೇವೆಯನ್ನು ಮಾಡಿದಾಗೆ ಬೂಡುಕುಳದಲ್ಲಿ ಶಾಶ್ವತವಾದಂಥ ಸ್ಥಾನವನ್ನು ಮಾಡಬೇಕು, ಅಲ್ಲಿರುವಂಥ ದೈವಗಳನ್ನು ಜೀರ್ಣೋದ್ಧಾರ ಮಾಡುವಂಥ ವಿಚಾರಕ್ಕೆ ನಾವು ತಾಂಬೂಲ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಎಲ್ಲವನ್ನು ಇಟ್ಟು ಅದಕ್ಕೆ ಪರಿಪೂರ್ಣವಾದಂಥ ವ್ಯತ್ಯಾಸಗಳಿದ್ದರೂ ಕೂಡ ಅದನ್ನು ಜೀರ್ಣೋದ್ಧಾರ ಮಾಡಿ ಅಲ್ಲಿಯ ಕಾಲೋನಿಯವರಿಗೆ ಯಾವುದೇ ರೀತಿಯ ತೊಂದರೆ ಬಾರದ ರೀತಿಯಲ್ಲಿ ಕಂಡಂಥ ವಿಚಾರವನ್ನು ನಾವು ಎಲ್ಲರೂ ಸೇರಿಕೊಂಡು ಮಾಡಿದ್ದೇವೆ. ಬಹುಶಃ 15 ಮತ್ತು 16, 18ಕ್ಕೆ ಭೂತ ಕಾರ್ಯಕ್ರಮ ಇದೆ. ಇದು ಕೂಡ ಯಶಸ್ವಿಯಾಗಿ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಆ ಭಾಗದ ಹಿರಿಯರು ಮತ್ತು ಯುವಕರು ಸೇರಿಕೊಂಡು ಇದರ ಎಲ್ಲ ನೇತೃತ್ವವನ್ನು ಬೂಡು ರಾಧಾಕೃಷ್ಣ ಅವರು ವಹಿಸಿಕೊಂಡು ಅವರ ಜೊತೆ ನಾವೆಲ್ಲರೂ ಕೈ ಜೋಡಿಸಿಕೊಂಡು ಅಲ್ಲಿಯ ಬೂಡು ಕಾಲೋನಿಯ ಹುಡುಗರನ್ನು ಒಟ್ಟು ಸೇರಿಸಿಕೊಂಡು ತನ್ನ ಜೀವನದಲ್ಲಿ ಮಾಡುವಂಥ ಒಳ್ಳೆಯ ಕೆಲಸ ಕಾರ್ಯದಲ್ಲಿ ಇವತ್ತು ನಾವೆಲ್ಲರೂ ಎಲ್ಲರೂ ಸೇರಿಕೊಂಡು ಕಿಂಚಿತವಾದಂಥ ಹಣವನ್ನು ಸಂಗ್ರಹ ಮಾಡಿಕೊಂಡು ಕೇರ್ಪಳ, ಬೂಡು ಮತ್ತು ಬೇರೆ ಬೇರೆ ಕಡೆಯಿಂದ ಹಣವನ್ನು ಸಂಗ್ರಹ ಮಾಡಿಕೊಂಡು ಉತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಕೂಡ ಇದರ ಬಗ್ಗೆ ಚಿಂತನೆ ಮಾಡಿದ್ದೇವೆ. ಖಂಡಿತವಾಗಿಯೂ ಇದು ಯಶಸ್ವಿ ಆಗ್ತದೆ. ಭಗವಂತ ನಮ್ಮ ಜೊತೆ ಮತ್ತೆ ನಾವು ಕೈ ಜೋಡಿಸುವಂಥ ಎಲ್ಲ ಸದಸ್ಯರಿಗೆ ಭಗವಂತ ಒಳಿತನ್ನು ಕೊಡಬೇಕು ಅಂತ ನಾವು ಎಲ್ಲರೂ ಹತ್ರ ಬೇಡಿಕೊಂಡು, ಬಹುಶಃ ಪತ್ರಿಕೆಯವರು ಬಹಳ ಉತ್ತಮವಾದಂಥ ನ್ಯೂಸನ್ನು ಕೊಟ್ಟರೆ ಆ.